ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಸರ್, ತಮ್ಮದು ಪರಿಚಯ?
ಸಂತೋಷ್ ಅಂತ ಹೇಳ್ರಿ.
ಯಾವ ರೀ ಇದು?
ಗುಲ್ಬರ್ಗ ಡಿಸ್ಟಿಕ್.
ಗುಲ್ಬರ್ಗ ಡಿಸ್ಟಿಕ್ ರೀ. ಇವತ್ತು 29, 21 ನವೆಂಬರ್ 2021 ರೀ.
ಹಾಂ, ಬರೋದು.
ಸರ್, ನೀವು ಪೈಲ್ಸ್ ಪ್ರಾಬ್ಲಮ್ ಸಲುವಾಗಿ ಗ್ರೀನ್ ಪ್ಲಾಂಟ್ ಸಂಸ್ಥೆದು ಆಯುರ್ವೇದಿಕ್ ಪ್ರಾಡಕ್ಟ್ ಪೈಲ್ ತಗೊಲತ್ರಿ.
ಹೌದು. ಹಾಂ.
ಸರ್, ನಿಮ್ಗೆ ಏನು ತ್ರಾಸ ಆಗ್ತಿತ್ತು?
ಸಿಕ್ಕಾಪಟ್ಟೆ ಪೇನ್ ಇತ್ತು ಸರ್.
ತ್ರಾಸ ಭಾಳ ಆಗ್ತಿತ್ತು ರೀ?
ಬ್ಲಡ್ ಹೋಗ್ತಿತ್ತು ರೀ.
ಹಾಂ ರೀ, ಹಾಂ ರೀ. ಎಷ್ಟು ವರ್ಷ ತ್ರಾಸ?
ನನಗೆ 10 ವರ್ಷ ಮೇಲೆ ಐತ್ರಿ ಪ್ರಾಬ್ಲಮ್.
ಇದು 10 ವರ್ಷ ಏನು ತೊಗೊಂಡ್ರಿ ಟ್ರೀಟ್ಮೆಂಟ್ ನೀವು?
ಎಲ್ಲ ಏನು ಬೇರೆ ಕಡೆ ಎಲ್ಲ ನೋಡಿ ಅಂದ್ರೆ ಕವರ್ ಆಗಿಲ್ಲ ರೀ.
ಭಾಳಷ್ಟು ತೊಗೊಂಡ್ರಿ?
ಪೇನ್ ಕಿಲ್ಲರ್ ತಗೋ ಕಮ್ಮಿ ಆಗೋದು ಇಷ್ಟ ಆಗ್ಯಾವ, ಯಾವ ಹಂಗೇನು ಪೂರಾ ಕ್ಯೂರ್ ಆಗಿಲ್ಲ ರೀ.
ಹಾಂ ರೀ, ಹಾಂ ರೀ, ಹಾಂ ರೀ.
ಆಪ್ರೇಷನ್ ಹೇಳ್ಯಾರ ರೀ.
ಹಾಂ ರೀ.
ನಾನು ಹೋಗಿಲ್ಲ ಆಪ್ರೇಷನ್ಗೆ.
ಹೋಗ್ಲಿಲ್ಲ. ಇದು ಆಯುರ್ವೇದಿಕ್ ಮಾಡ್ಬೇಕಂತ ಮಾಡಿ.
ಇದು ಮಲ್ಲಿಕಾರ್ಜುನ ಅವರು ಹೇಳಿದ್ರು ಭಾಳ ದಿನದಿಂದ.
ಹಾಂ ರೀ.
ನಾನು ಅದೇನೋ ಹಿಂಗೆ ತಗೋದಾಗಿದ್ದಿಲ್ಲ. ಮೊನ್ನೆ 2ನೇ ತಾರೀಕು ಕೊಟ್ರಿ.
ಕೊಟ್ಟಾರ್ರಿ. ಸರ್, ಎಷ್ಟು ಕ್ಯಾಪ್ಸೂಲ್ ತೊಗೊಂಡ್ರಿ ನೀವು?
ಈಗ 20 ಟ್ಯಾಬ್ಲೆಟ್ಸ್ ಆಗ್ಯಾವ ನೋಡ್ರಿ.
20 ಆಗ್ಯಾವ ರೀ ಸದ್ಯ.
ಮತ್ತೆ ನೆಕ್ಸ್ಟ್ ಈಗ ಒಯ್ಲಾಕತ್ತೀನಿ ರೀ.
ಏನು ರಿಸಲ್ಟ್ ನಿಮ್ಗೆ ಏನು ಅನ್ಸುತ್ತೆ?
ರಿಸಲ್ಟ್ ಏನ್ರಿ, 3 ಟು 4 ಡೇಸ್ನಾಗ ಒಳ್ಳೆ ರಿಸಲ್ಟ್.
ಏನು ಸರ್, ಹೇಳಪ್ಲಿ ಏನಂದ್ರೆ?
ಎಕ್ದಮ್ ಪೇನ್ ಕಮ್ಮಿ ಆಗಿಬಿಟ್ಟದ್ರಿ.
ತ್ರಾಸ ಕಡಿಮೆ ಆಗ್ಯದ್ರಿ?
ಸ್ವೆಲ್ಲಿಂಗ್ ಕಮ್ಮಿ ಆಗ್ಯದ್ರಿ ಒಳಗಿಂದೆಲ್ಲ.
ವಾ, ಹಾಂ ರೀ, ಹಾಂ ರೀ, ಹಾಂ.
ಪೇನ್, ಬ್ಲೀಡಿಂಗ್ ಕಮ್ಮಿ ಆಗ್ಯದ. ಭಾಳ ಒಳ್ಳೆ ರಿಸಲ್ಟ್ ಅದ.
ಹೌದು ಹೌದು ಹೌದು.
ಭಾಳ ಫೈನ್ ಅದ.
ಖುಷಿ ಇದ್ರಿ ನೀವು?
ಭಾಳ ಭಾಳ.
ಹಾಂ, ಈಗ ಮತ್ತೆ ಕಂಟಿನ್ಯೂ ಮಾಡಿ.
ಯಾರಿಗೆ ಪ್ರಾಬ್ಲಮ್ ಇದ್ದವ್ರು ಹೋಗಿ ಹೇಳ್ಬೇಕನ್ನಷ್ಟು ಖುಷಿ.
ಹೌದು ಹೌದು ಸರ್. ಈಗ ಕಂಟಿನ್ಯೂ ಮಾಡ್ಲತ್ರಿ ಮತ್ತೆ ನೀವು?
ಕಂಟಿನ್ಯೂ ಮಾಡ್ತೀವಿ 100%.
ಹೌದು ಸರ್. ಈ ಥರ ಬೇರೆ ತ್ರಾಸ ಇದ್ದವ್ರು ತೊಗೋಬೋದು ಸರ್ ಇದು ಟ್ಯಾಬ್ಲೆಟ್?
100% ತೊಗೊಂಡು ನೋಡ್ರಿ.
ಇದ್ರದ್ದು ಸೈಡ್ ಎಫೆಕ್ಟ್ ಅವ್ರು ಆಗ್ಯದ ನಿಮ್ಗೆ?
ಏನೇನಾಗಿಲ್ಲ ನನಗಾರ, ಏನೂ ಆಗಿಲ್ಲ.
ಏನೂ ಆಗಲಿಲ್ಲ.
ಒಳ್ಳೆ ರಿಸಲ್ಟ್, 3 ಟು 4 ಡೇಸ್ನಾಗ ಕವರ್ ಆಗ್ಯದ ನನಗೆ.
ಜಬರ್ದಸ್ತ್ ಸರ್, ಜಬರ್ದಸ್ತ್.
ಭಾರಿ ಒಳ್ಳೆ ರಿಸಲ್ಟ್. ನಾನು ಮೊದಲ ಇವ್ರು ಭಾಳ ದಿನದಿಂದ ಹೇಳಿದ್ರು, ನೆಗ್ಲಿಜೆನ್ಸಿ ಮಾಡಿದ್ದೆ. ಇಂಥವೆಲ್ಲ ಭಾಳ ಹೇಳ್ತಾರ ಬಿಡ್ತಾರ ಹಿಂಗೆಲ್ಲ ನಾನು ಮೊದಲೇ.
ಹೌದು ಹೌದು.
ಆದ್ರೆ ಅದು ಒಂದು ತೊಗೊಂಡ್ಮೇಲೆ ಗೊತ್ತಾಯ್ತದೆ, ಇಷ್ಟು ವರ್ಕ್ ಮಾಡ್ತಾ ನನಗೂ ಅನ್ಸಿದ್ದು. ಈಗ ಯಾರಿಗೆ ತ್ರಾಸ ಅದ ನಾನೇ ಹೋಗಿ ಹುಡ್ಕಾಡ್ಕೊಂಡು ಹೇಳೋಷ್ಟು ಖುಷಿ ಆಗ್ಯದ.
ಸರಿ ಸರಿ ಸರಿ.
ಫ್ಯಾಕ್ಟ್ರಿ ಇದು ಸತ್ಯ.
ಓಕೆ ಸರ್, ಕಂಟಿನ್ಯೂ ಮಾಡಿರಿ.
ಕಂಟಿನ್ಯೂ ಮಾಡ್ತೀನಿ.
ಧನ್ಯವಾದ ಸರ್.